ನಮಸ್ಕಾರ ಸ್ನೇಹಿತರೆ, ನಾಡಹಬ್ಬ ದಸರಾದಲ್ಲಿ ಜಂಬೂ ಸವಾರಿ, ಅದರಲ್ಲೂ ಅಂಬಾರಿ ಕೇಂದ್ರಬಿಂದು ಆಗಿರುತ್ತದೆ. ಹಾಗಾದರೆ ಅಂಬಾರಿಯ ಅಸಲಿ ಕತೆ ಏನು? ಅಂಬಾರಿಯಲ್ಲಿ ಏನೇನಿದೆ? ಇದು ಒಂಬತ್ತು ವರ್ಷಗಳ ಕಾಲ ಹುತ್ತದ ಒಳಗೆ ಇತ್ತಾ? ಇದರಲ್ಲಿರುವ ಗ್ರೀನ್ ಲೈಟ್, ರೆಡ್ ಲೈಟ್ ಅರ್ಥ ಏನು? ಅಂಬಾರಿಯ ರಿಯಲ್ ಓನರ್ ಯಾರು? ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಕಾಲದಲ್ಲಿ ದಸರಾ ಹೇಗಿತ್ತು? ಎಲ್ಲವನ್ನೂ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮೊದಲು ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅಂಬಾರಿ ಹಿಂದಿದೆ ರೋಚಕ ಕತೆ. ಇತಿಹಾಸದ ಪ್ರಕಾರ ಅಂಬಾರಿ ಯಾದವರು ಆಳುತ್ತಿದ್ದ ಮಹಾರಾಷ್ಟ್ರದ ದೇವಗಿರಿಯಲ್ಲಿತ್ತು. ಹದಿನಾಲ್ಕನೇ ಶತಮಾನದಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯ ಸೇನಾಧಿಪತಿ ಮಲ್ಲಿಕ್ ಕಾಫರ್ ದೇವಗಿರಿಯನ್ನು ವಶಕ್ಕೆ ಪಡೆದ. ಆಗ ಅಂಬಾರಿಯನ್ನು ಕಂಪಿಲ ರಾಜ್ಯದ ರಾಜ ಮುಮ್ಮಡಿ ಸಿಂಗನಾಯಕನಿಗೆ ಹಸ್ತಾಂತರ ಮಾಡಲಾಯಿತು. ಆತ ಬಳ್ಳಾರಿಯ ರಾಮದುರ್ಗ ಕೋಟೆಯಲ್ಲಿ ಅಂಬಾರಿಯನ್ನು ಬಚ್ಚಿಟ್ಟ. ಇದಾದ ಮೇಲೆ ಸಾವಿರದ ಮುನ್ನೂರ ಇಪ್ಪತ್ತೇಳರಲ್ಲಿ ಮತ್ತೆ ದೆಹಲಿ ಸುಲ್ತಾನರು ದಾಳಿ ನಡೆಸಿದಾಗ ಕಂಪಿಲ ಸಂಸ್ಥಾನದಲ್ಲಿ ಕೆಲಸ ಮಾಡುತ್ತಿದ್ದ ಹಕ್ಕಬುಕ್ಕರು ಅಂಬಾರಿಯನ್ನು ರಕ್ಷಿಸಿ ಹುತ್ತವೊಂದರಲ್ಲಿ ತಂದಿಟ್ಟರು. ದೆಹಲಿ ಸುಲ್ತಾನರ ಪ್ರಭಾವ ಕಡಿಮೆಯಾದ ಮೇಲೆ ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಹಕ್ಕಬುಕ್ಕರು ಸೇರಿ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಆಗ ತಾವು ತಂದಿಟ್ಟಿದ್ದ ಚಿನ್ನದ ಅಂಬಾರಿಯನ್ನು ಹೊರತೆಗೆದರು. ವಿಜಯನಗರ ಸಾಮ್ರಾಜ್ಯ ಪತನದ ವೇಳೆ ಅಂಬಾರಿಯನ್ನು ಪೆನುಗೊಂಡಾಗೆ ಶಿಫ್ಟ್ ಮಾಡಲಾಯಿತು. ಅಲ್ಲಿಂದ ಶ್ರೀರಂಗಪಟ್ಟಣಕ್ಕೆ ಅಂಬಾರಿಯನ್ನು ತರಲಾಯಿತು. ಆಗ ಒಡೆಯರ ಆಡಳಿತ ಶುರುವಾದ ಮೇಲೆ ಚಿನ್ನದ ಅಂಬಾರಿಯನ್ನು ವಶಕ್ಕೆ ಪಡೆದರು. ಅಂಬಾರಿಯಲ್ಲಿ ಕೂರುತ್ತಿದ್ದ ಒಡೆಯರು. ಚಿನ್ನದ ಗುಡಿಯಲ್ಲಿ ಏನೆಲ್ಲ ಇದೆ ಗೊತ್ತಾ? ಅಂಬಾರಿಯ ಬಗ್ಗೆ ಹಲವು ಕತೆಗಳಿದ್ದು, ಅದರ ಪ್ರಕಾರ ಒಂದು ನಾಲ್ವಡಿ ಕೃಷ್ಣರಾಜ ಒಡೆಯರು ಇದನ್ನು ನಿರ್ಮಿಸಿದರು ಅಂತ. ಮೊದಲು ದಸರಾಗೆ ಮರದ ಅಂಬಾರಿಯನ್ನು ಬಳಸಲಾಗುತ್ತಿತ್ತು. ಆದರೆ ಹದಿನೆಂಟುನೂರ ಎಪ್ಪತ್ತೇಳರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಚಿನ್ನದ ಅಂಬಾರಿಯನ್ನು ಮಾಡಿಸಲು ನಿರ್ಧರಿಸಿದರು. ಅಂಬಾರಿಯ ಮೇಲೆ ಪಂಚಕಳಸ ರಚನೆ ಇದೆ. ಅರಮನೆಯಲ್ಲಿರುವಂತೆಯೇ ಅಂಬಾರಿಯಲ್ಲಿ ಕಂಬಗಳಿವೆ. ಅದರಲ್ಲಿ ಅದ್ಭುತವಾಗಿ ಡಿಸೈನ್ ಕೂಡ ಮಾಡಲಾಗಿದೆ. ಇಡೀ ಅಂಬಾರಿಯಲ್ಲಿ ಹೂವಿನ ಕಲಾಕೃತಿಗಳನ್ನು ಕೆತ್ತಲಾಗಿದೆ. ಅಂಬಾರಿಗೆ ಸಿಂಹದ ಕಾಲುಗಳ ರಚನೆ ಕೂಡ ಇದೆ. ಅಂಬಾರಿ ಮುಂದೆ ಇರುವ ಸುಮಾನಗರಿಗಳನ್ನು ಆನೆ ದಂತಗಳಿಂದ ರಚಿಸಲಾಗಿದೆ. ಸ್ವರ್ಣಶಿಲ್ಪಿ ಸಿಂಗಣ್ಣಾಚಾರ್ಯರು ಇದನ್ನು ನಿರ್ಮಿಸಿದರು. ಅಂಬಾರಿಯ ರಿಯಲ್ ಓನರ್ ಯಾರು? ಪಂಚಕಳಸದ ಮೇಲೆ ರೆಡ್ ಅಂಡ್ ಗ್ರೀನ್ ಲೈಟ್ ಇದೆ. ಮೊದಲಿಗೆ ದಸರಾ ವೇಳೆ ಆನೆ ಮೇಲೆ ಅಂಬಾರಿಯಲ್ಲಿ ಮೈಸೂರು ಒಡೆಯರೇ ಕೂತು ಸಾಗುತ್ತಿದ್ದರು. ಆಗ ಒಡೆಯರು ಆನೆ ಮೇಲೆ ಅಂಬಾರಿಯಲ್ಲಿ ಕೂತಾಗ ಮೆರವಣಿಗೆ ಸಾಗಲಿ ಅಂತ ಸೂಚಿಸಲು ಗ್ರೀನ್ ಲೈಟ್ ಒತ್ತುತ್ತಿದ್ದರು.
ಮೆರವಣಿಗೆ ಸ್ಟಾಪ್ ಮಾಡಬೇಕು ಅಂತಾದರೆ ರೆಡ್ ಲೈಟ್ ಆನ್ ಮಾಡುತ್ತಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ನಂತರ ಮೈಸೂರು ಒಡೆಯರಿಗೆ ದಸರಾ ಮೆರವಣಿಗೆಯಲ್ಲಿ ಅಂಬಾರಿಯಲ್ಲಿ ಕೂರಲು ಅವಕಾಶ ನೀಡಲಿಲ್ಲ. ಬದಲಿಗೆ ಚಾಮುಂಡೇಶ್ವರಿ ದೇವಿಯನ್ನು ಕೂರಿಸಿ ಮೆರವಣಿಗೆ ಮಾಡಲು ಶುರು ಮಾಡಲಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರರ ನಂತರ ಸರ್ಕಾರವೇ ದಸರಾ ಆಯೋಜಿಸಲು ಶುರು ಮಾಡಲಾಯಿತು. ಆದರೆ ಇಂದಿಗೂ ಅಂಬಾರಿ ಮೈಸೂರು ಒಡೆಯರ ಆಸ್ತಿಯೇ ಆಗಿದ್ದು ಮೆರವಣಿಗೆಗೆ ಅಂಬಾರಿಯನ್ನು ನೀಡುತ್ತಾ ಬಂದಿದ್ದಾರೆ. ಅಂಬಾರಿಯಲ್ಲಿ ಎಷ್ಟು ಚಿನ್ನ ಇದೆ? ಪ್ರತಿ ವರ್ಷ ದಸರಾ ಬಂದಾಗಲೂ ಏಳ್ನೂರ ಐವತ್ತು ಕೆ ಜಿಯ ಚಿನ್ನದ ಅಂಬಾರಿ ಅಂತ ಹೇಳಿದ್ದು ಕೇಳಿರುತ್ತೀರಿ. ಆದರೆ ಅಂಬಾರಿಯ ತೂಕ ಏಳ್ನೂರ ಐವತ್ತು ಕೆ ಜಿ ಇರೋದು ನಿಜ. ಆದರೆ ಅದು ಫುಲ್ ಚಿನ್ನದಿಂದ ಮಾಡಲಾಗಿಲ್ಲ. ಇದು ಮರದಿಂದ ನಿರ್ಮಿಸಲಾದ ಅಂಬಾರಿ. ಇದರ ಮೇಲೆ ಚಿನ್ನದ ಹಾಳೆಗಳನ್ನು ಅಂಟಿಸಲಾಗಿದೆ. ಒಟ್ಟಾರೆಯಾಗಿ ಅಂಬಾರಿಯಲ್ಲಿ ಎಂಬತ್ತು ಕೆ ಜಿ ಚಿನ್ನವಿದೆ. ಈ ಬಗ್ಗೆ ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯ ವೆಬ್ಸೈಟ್ನಲ್ಲಿ ಮಾಹಿತಿ ನೀಡಲಾಗಿದೆ. ಅಂಬಾರಿಗೆ ಇದೆ ಕೋಟಿ ಕೋಟಿ ಇನ್ಸುರೆನ್ಸ್. ಜಂಬೂ ಸವಾರಿಯು ಆನೆ ಮತ್ತು ಜನಗಳ ನಡುವೆ ಸಾಗುತ್ತದೆ. ಈ ವೇಳೆ ಏನಾದರೂ ಅವಘಡ ಸಂಭವಿಸಿದರೆ ಪ್ರಾಣಹಾನಿ, ಆಸ್ತಿಪಾಸ್ತಿ ಹಾನಿ ಉಂಟಾಗುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಪ್ರತಿ ವರ್ಷ ಅಂಬಾರಿಗೆ ಕೋಟಿಗಟ್ಟಲೆ ಮೌಲ್ಯದ ಇನ್ಸುರೆನ್ಸ್ ಮಾಡಿಸಲಾಗುತ್ತದೆ. ಹೈದರಾಲಿ, ಟಿಪ್ಪು ದಸರಾ ಹೇಗಿತ್ತು? ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಅವರ ಅಧೀನದಲ್ಲಿದ್ದ ಹಲವು ಸಾಮಂತ ರಾಜರು ತಮ್ಮನ್ನು ತಾವು ಸ್ವತಂತ್ರ ರಾಜರೆಂದು ಘೋಷಿಸಿಕೊಂಡರು. ಅದೇ ರೀತಿ ಮೈಸೂರು ಒಡೆಯರು ಕೂಡ ಹದಿನಾರುನೂರ ಹತ್ತರಲ್ಲಿ ರಾಜ ಒಡೆಯರ್ ಇಡೀ ಶ್ರೀರಂಗಪಟ್ಟಣವನ್ನೇ ತಮ್ಮ ಕಂಟ್ರೋಲ್ಗೆ ತೆಗೆದುಕೊಂಡರು. ಸ್ವತಂತ್ರ ರಾಜ್ಯ ಅಂತ ಘೋಷಿಸಿಕೊಂಡರು. ಜೊತೆಗೆ ವಿಜಯನಗರ ಸಾಮ್ರಾಜ್ಯದಲ್ಲಿದ್ದ ದಸರಾ ಆಚರಣೆಯನ್ನು ಮುಂದುವರಿಸಿದರು. ಸಾವಿರದ ಏಳ್ನೂರ ಅರವತ್ತೊಂದರಲ್ಲಿ ಹೈದರಾಲಿ ಮೈಸೂರು ಸಂಸ್ಥಾನವನ್ನು ವಶಕ್ಕೆ ಪಡೆದುಕೊಂಡರು. ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಕಾಲದಲ್ಲಿ ದಸರಾ ನಿಲ್ಲಲಿಲ್ಲ. ಪ್ರತಿ ವರ್ಷ ದಸರಾ ನಡೆಯುತ್ತಿತ್ತು. ದಸರಾ ನಡೆಸಿಕೊಡೋದು ಒಡೆಯರೇ ಆದರೂ ಟಿಪ್ಪು ಸುಲ್ತಾನನ ಮೇಲ್ವಿಚಾರಣೆಯಲ್ಲೇ ನಡೆಸಲಾಗುತ್ತಿತ್ತು. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪು ಸುಲ್ತಾನನನ್ನು ಸೋಲಿಸಿ ಕೊಂದ ಬ್ರಿಟಿಷರು ಒಡೆಯರ ಕೈಗೆ ಮತ್ತೆ ಆಡಳಿತವನ್ನು ಕೊಟ್ಟರು. ಇಲ್ಲಿಂದ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಒಡೆಯರು ಬ್ರಿಟಿಷರ ಅಡಿಯಲ್ಲಿ ಆಳ್ವಿಕೆ ನಡೆಸಿದರು. ಆಗಲೂ ದಸರಾ ಅದ್ಧೂರಿಯಾಗಿ ನಡೀತಿತ್ತು. ಸ್ವಾತಂತ್ರ್ಯ ಬಂದ ನಂತರವೂ ದಸರಾ ಮುಂದುವರಿಸಿಕೊಂಡು ಬಂದಿದೆ. ಸ್ನೇಹಿತರೆ, ಇದು ಮೈಸೂರು ದಸರಾದ ಬಗ್ಗೆ, ಚಿನ್ನದ ಅಂಬಾರಿಯ ಇತಿಹಾಸದ ಬಗ್ಗೆ ಮಾಹಿತಿ ನೀಡುವ ಪ್ರಯತ್ನ. ಈ ಬಗ್ಗೆ ನಿಮಗೇನನಿಸುತ್ತೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಹೇಳಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೋಟಿಫಿಕೇಷನ್ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ.